Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತು ಚಿದಾನಂದ ಕೋರೆ ಮತ್ತು ಶಿವಶಕ್ತಿ ಶುಗರ್ಸ್ಗಾಗ ನೂತನ ತಂತ್ರಜ್ಞಾನ ಆಧಾರಿತ ತೂಕದ ಯಂತ್ರ ಅಳವಡಿಸಿದುದರಿಂದ ಕಬ್ಬಿನ ತೂಕದಲ್ಲಿ ಪಾರದರ್ಶಕ ಕಾಪಾಡಿಕೊಳ್ಳಲಾಗಿದೆ. ತೂಕದಲ್ಲಿ ನ್ಯೂನತೆ ಕಂಡು ಬಂದರೆ 5 ಲಕ್ಷ ರೂಪಾಯಿ ನಾವು ಬಹುಮಾನ ಕೊಡ್ತೇವಂತ ಇವರು ಪ್ರಭಾಕರ್ ಕೋರೆ ಅವರ ಮಗ ಅಮಿತ್ ಕೋರೆ, ರಾಷ್ಟ್ರೀಯ ಸಹಕಾರಿ ಸಕ್ಕರೆ ಮಹಾಮಂಡಳಿಯ ನಿರ್ದೇಶಕರ, ನಮ್ಮ ರಾಜ್ಯದಿಂದ ಪ್ರತಿನಿಧಿಸುವಂಥ ಒಬ್ಬರು ನಿರ್ದೇಶಕರ ಅಮಿತ್ ಕೋರೆ ಅವರು. ಇವತ್ತು ಚಿದಾನಂದ ಕೋರೆ ಚಿಕ್ಕೋಡಿ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆ, ಭಾಳಷ್ಟು ಜನ ಅಲ್ಲೇನು ಕಾಟ ಬಿಡಿದಿಲ್ರಿ ಅಂತ ರೈತರ ಮನಸ್ಸಿನಾಗ ಸರಿಯಾಗಿ ಬಿಲ್ ಕೊಡ್ತಾರೋ ಅಂತ ಮೊದಲಿನಿಂದ ಮಾತಾಡ್ತಿದ್ರು. ಇದು ಶಿವಶಕ್ತಿ ಪ್ರಭಾಕರ್ ಕೋರೆ ಮತ್ತು ಅಮಿತ್ ಕೋರೆ ಅವರ ಒಡೆತನದ ಒಂದು ಖಾಸಗಿ ಸಕ್ಕರೆ ಕಾರ್ಖಾನೆ. ನನಗೆ ಒಂದು ಖುಷಿಯನ್ನು ಅನ್ನಿಸ್ತೈತಿ, ರಾಜ್ಯದ 78 ಸಕ್ಕರೆ ಫ್ಯಾಕ್ಟ್ರಿ ಅವರ ಮೊನ್ನೆ ಒಂದು ಸ್ಟೇಕ್ ಹೋಗಿದಾರ ಅವ್ರ ಅಸೋಸಿಯೇಷನ್ದಾಗ ಅಂದಾಗ ಭಾಳ ಕೆಟ್ಟ ಅನ್ಸತ್ತೆ. ಇದನ್ನು ಸ್ವತಃ ಅಮಿತ್ ಕೋರೆ ಅವರ ನಾನು ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಒಂದು ಜನರಲ್ ಬಾಡಿ ಒಳಗೂ ಹೇಳಿದಾರೆ ಅವರು. ಅದಕ್ಕೂ ಒಂದು ಅಧಿಕಾರಿಕೆ ಬೇಕು, ಆ ಅಧಿಕಾರಿಕೆ ಬೇಕು. ನೀವು ಒಂದು ಅವ್ರ ಸ್ವಂತ ಕಾರ್ಖಾನೆ ಒಂದು ಚಿಕ್ಕೋಡಿ ರೈತರು ಕಟ್ಟಿದ್ದ, ಅಲ್ಲಿ ಅನೇಕ ಜನ ಅಲ್ಲಿ ನಿರ್ದೇಶಕರಾಗಿ ಅನೇಕ ಜನ ಇವತ್ತು ಅಲ್ಲಿ ಜೊಲ್ಲೆಯವರು ಇರ್ಬೋದು, ಕೌಟಿಮಠ ಅವರು ಇರ್ಬೋದು, ಕೋರೆಯವರು ಇರ್ಬೋದು, ಅನೇಕ ಜನ ಅಲ್ಲಿ ಆಡಳಿತ ನಡೆಸಿದ್ದಾರೆ. ಈಗ ಅವರ ಒಂದು ನಿರ್ದೇಶನದ ಮ್ಯಾಗ ನಡೆದೈತಿ. ಇವತ್ತು ಖಾಸಗಿ ಫ್ಯಾಕ್ಟ್ರಿ ಒಂದು ಅಮಿತ್ ಕೋರಿ ಅವರ ಈ ನಿರ್ಣಯ ಕೊಟ್ಟದ್ಮ್ಯಾಗ ಈ ಮುಂದಿನ ನಿರ್ಮಾಣದಾಗ ಎಲ್ಲ ಸಕ್ರೆ ಫ್ಯಾಕ್ಟ್ರಿ ಮಾಲೀಕರು, ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ಅವರ, ಸಹಕಾರಿ ಸಕ್ರೆ ಫ್ಯಾಕ್ಟ್ರಿ ಅವರ ಈ ಒಂದು ಬೋರ್ಡ್ ಹಾಕಿರಂದ್ರೆ ನಮಗೆ ಅರ್ಧ ಜೀವ ಬಂದಂಗೆ ಆಗ್ತೈತಿ. ಅದನ್ನು ಮಾಡಿದ ಮ್ಯಾಗೂ ಇದನ್ನು ಮಾಡಿದ ಮ್ಯಾಗೂ ನಾವು ಕಾಟ ಅವರು ಹೊಡ್ಯಾತಿಲ್ಲ ಅನ್ನೋದು ಕಂಡು ಹಿಡಿಬೇಕಾದ್ರೆ ನಮ್ಮ ಅಂತ್ಯಕ್ಕೆ ಅದಾವು ಸಾಮಗ್ರಿ. ಅವ್ರು ಯಾರ ಎಲ್ಲಿ ರಿಮೋಟ್ ಕಂಟ್ರೋಲ್ ಹೆಂಗೆ ಇಟ್ಟಿರ್ತಾರೋ, ಎಲ್ಲೆಲ್ಲಿ ವೈರ್ಗಳು ಜೋಡಿಸಿರ್ತಾರೋ, ಹೆಂಗದ ಈ ತೂಕ ಮತ್ತು ಮಾಪನ ಇಲಾಖೆದವ್ರು ಹೆಂಗೆ ಹೋಗ್ತಾರೋ, ಅವಾಗ ಅದು ಹೆಂಗೆ ಅದ ಕಾಟ ಆಗ್ತೈತಿ, ಅದನ್ನು ನಾವು ಕಂಡು ಹಿಡಿಬೇಕಾದ್ರೆ ಅದಕ್ಕೆ ಹಾದಿ ಭಾಳ ಅದಾವ. ಈ ಸಲ ಅದಕ್ಕೂ ನಾವು ತಯಾರಾಗಿದ್ದೇವೆ. ಅದನ್ನು ಹೆಂಗೆ ಹಿಡಿಬೇಕು, ಏನು ಮಾಡ್ಬೇಕು ಅನ್ನೋದಕ್ಕೆ ಅದನ್ನು ಮುಂದಿನ ದಿನಮಾನದಾಗ ನಾವು ಮಾಡ್ತೇವೆ. ಆದರೆ ಒಂದು ನಾನು ಎಲ್ಲ ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರಾಗ್ರಿ, ಒಂದು ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರು ಇದನ್ನೊಂದು ಬೋರ್ಡ್ ಹಾಕ್ರಿ, ಏನಾಗ್ತೈತೆ ನಿಮ್ಗೆ? ಯಾಕಂದ್ರೆ ಇದನ್ನು ಬಿಟ್ಟ ಮೊನ್ನೊಬ್ರ ನನಗೆ ಈ ಕಬ್ಬು ಬೆಳೆಗಾರರ ಒಂದು ಸ್ಟಡಿ ಮಾಡಿದವರು, ಕಬ್ಬು ಬೆಳೆಗಾರರನ್ನ ಎಲ್ಲೆಲ್ಲ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರ ಹೆಂಗೆ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಭಾಳ ಡೀಟೇಲ್ ಆಗಿ ಹೇಳ್ರಿ. ಕಾಟಾದ್ ಬಿಡ್ರಿ ಅಂತಂದ್ರೆ ಅವ್ರು, ಕಾಟಾದೇನಂತ ದೊಡ್ಡ ಸಮಸ್ಯೆ ಅಲ್ಲ. ಈ ರಿಕವರಿ ಮ್ಯಾಗ FRP fix ಆಗ್ತಿರ್ತೈತೆ ಆಯಾ ಫ್ಯಾಕ್ಟ್ರಿ ಆಯಾ ಏರಿಯಾದ ಮ್ಯಾಗ. ಆ ರಿಕವರಿ ಅಲ್ಲಿ ರಿಕವರಿ ಮಾಡೋರು ಯಾರಪ್ಪ ಅಂದ್ರೆ ಅದೇ ಸಕ್ರೆ ಫ್ಯಾಕ್ಟ್ರಿ ಕೆಮಿಸ್ಟ್ ಅವ್ನು ಮಾಡ್ತಿರ್ತಾನೆ ಅದನ್ನು. ಮತ್ತು ಅದು ಟೋಟಲ್ ಆ ಒಂದು ರಿಕವರಿ ಕೆಮಿಸ್ಟ ಲಾಸ್ಟಿಗೆ ಕಳಿಸ್ತಾನ ನಾವು ಎವರೇಜ್. ಆದರೆ ಕೆಲವು ಮಹಾರಾಷ್ಟ್ರದಾಗ ಕೆಲವೊಂದು ಕಡೆ 24 ತಾಸಿನಾಗ ಅದು ರಿಕವರಿದು ಹೋತಂದ್ರೆ ಅಲ್ಲಿ ಅದು ಪ್ರತಿ 24 ತಾಸಿನಾಗ ರಿಪೋರ್ಟ್ ಕೊಡೋದ್ರಿಂದ ಬದಲಾಗ್ತಿರ್ತೈತೆ ಅದು ರಿಕವರಿ ಪರ್ಸಂಟೇಜ್ ಕೆಮಿಸ್ಟಿಂದ. ಆದ್ರೆ ಅದು ಓವರಾಲ್ ಆಗಿ ಹೋದಾಗ ಒಂದೇ ಬಂದುಬಿಡ್ತೈತೆ. ಅದು 12 ಇದ್ದ ಒಂದು 9 ಬರ್ಬೋದು, 10ಕ್ಕೆ ಬರ್ಬೋದು, ಅಥವಾ 10 ಇದ್ದ ಒಂದು 12ಕ್ಕೆ ಬರ್ಬೋದು, 11ಕ್ಕೆ ಬರ್ಬೋದು ರಿಕವರಿ. ಅಲ್ಲೇನ ಈ ಸಕ್ರೆ ಫ್ಯಾಕ್ಟ್ರಿ ಮಾಲಕರಿಗೆ ಭಾಳ ಖಾಸಗಿ ಸಕ್ರೆ ಫ್ಯಾಕ್ಟ್ರಿ, ಕೆಲವೊಂದು ಸಹಕಾರಿ ಸಕ್ರೆ ಫ್ಯಾಕ್ಟ್ರಿ ರಿಕವರಿ ಒಳಗೆ ದೊಡ್ಡ ಗೋಲ್ಮಾಲ್ ಐತದ. ಅದನ್ನು ನಾವು ಶಿವಾನಂದ ಪಾಟೀಲ್ರಿಗೆ ಮೊನ್ನೆ ಮನವರಿಕೆ ಮಾಡಿದೆವು. ಮುಂದಿನ ಸಲ ಹೋದಾಗ ಅದನ್ನು ಹೇಳ್ತೇವೆ ನಾವು. ಆವಾಗ ಇಲ್ಲಿ ರಿಕವರಿ ಮಾಡುವಂಥ ಅವ್ರೇನು ಫ್ಯಾಕ್ಟ್ರಿ ಕೆಮಿಸ್ಟ್ ಇರ್ತಾರಲ್ಲ, ಅವಾಗ ಸರ್ಕಾರದಿಂದ ಒಬ್ಬ ಕೆಮಿಸ್ಟ್ನ ಸರ್ಪ್ರೈಸ್ ಆಗಿ ಅಥವಾ ಒಬ್ಬನ ಒಂದೊಂದು ಶುಗರ್ ಫ್ಯಾಕ್ಟ್ರಿಗೆ 72 ಮಂದಿನ 78 ಮಂದಿನ ನೀವು ನೇಮಿಸೋದೇನು ಸರ್ಕಾರಕ್ಕೆ ದೊಡ್ಡದಲ್ಲ. ರಿಕವರಿ ಸಲುವಾಗಿನ ಅದೇ ಫ್ಯಾಕ್ಟ್ರಿ ಒಳಗೆ ಕುಂಡಿಸಿಬಿಟ್ರೆ ಏನಾಗ್ತೈತಿ ಸರ್ಕಾರಕ್ಕೆ? ಸಕ್ರಿ ಸಚಿವರ ನಿಮ್ಮ ಗಮನಕ್ಕೆ ತರತ್ತೇವೆ ನಾವು. ರಿಕವರಿ ಸಲುವಾಗಿ ಒಬ್ಬ ಮನುಷ್ಯನ ಅಲ್ಲೇ ಕುಂಡಿಸಿಬಿಡೋದು, ಆಮ್ಯಾಗ ಅವ್ನು ಸರ್ಕ್ಯುಲೇಟ್ ಮಾಡ್ಕೊತ ಹೋಗೋದು, ಒಂದು ವಾರ ಒಂದು ಫ್ಯಾಕ್ಟ್ರಿಗೆ, ಒಂದು ಫ್ಯಾಕ್ಟ್ರಿಗೆ ಅವನ ಮ್ಯಾಗ ಒಂದು ಸ್ಕ್ವಾಡ್ ಇಡೋದು ಮಾಡ್ರಿ ಅಂದ್ರೆ ರೈತ ಬದುಕ್ತಿರ್ತಾನೆ. ಅದಕ್ಕೆ ಈ ರಿಕವರಿ ಸಲುವಾಗೇನು ನಾನು ಹೇಳಬೇಕಂತ ವಿಚಾರ ಮಾಡಿ ಈಗೇನ ಅಮಿತ್ ಕೋರೆ ಅವರ ಒಂದು ಖಾಸಗಿ ಮತ್ತು ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯವರ ಏನು ಇದನ್ನು ಮಾಡತ್ತಾರಲ್ಲ, ಹಿಂಗೆ ಮಾಡಿದರೆ ಎಷ್ಟೋ ಧೈರ್ಯ ಬರ್ತೈತೆ. ಅವಾಗ ಮನುಷ್ಯಾಗ ಒಂದು ಧೈರ್ಯ ಬರ್ತೈತಿ, ಮತ್ತು ಮಾನಸಿಕವಾಗಿ ರೈತ ಅಲ್ಲಿ ಹೊಡಿದಿಲ್ಲ ಅಂತ ಬಂದಾಗ ಬರೋಬ್ಬರಿ ಇರ್ತೈತೆ ಅದು. ಅದಕ್ಕೆ ಇನ್ನು ಮುಂದಿನ ದಿನಮಾನದಾಗ ಅವರ ಸಕ್ರೆ ಫ್ಯಾಕ್ಟ್ರಿ ಅವ್ರು ಹೆಂಗೆ ಹೊಡಿತಾರೋ, ಅದನ್ನು ಯಾವ ರಿಮೋಟ್ ಕಂಟ್ರೋಲ್ ಇಟ್ಕೋತಾರೋ, ಹೆಂಗೆ ನಮ್ಮ ತೂಕ ಮತ್ತು ಅಳತೆ ಇಲಾಖೆ ಹೋದಾಗ ಹೆಂಗೆ ಮಾಡ್ತಾರೋ, ಆ ಕಾಟಾಗಳು ಹೆಂಗೆ ತರ್ತಾರೋ, ಆಮ್ಯಾಗ ಅದನ್ನು ನಾವು ಅದನ್ನು ಕಂಡು ಹಿಡಿಬೇಕಾದ್ರೆ ಏನು ಅನ್ನೋದನ್ನ ನಾವು ಸ್ವತಃ ಒಂದು ನಮ್ಮ ಟೀಮ ಅದನ್ನು ಸ್ಟಡಿ ಮಾಡಿದೆವು. ಮುಂದಿನ ದಿನಮಾನದಾಗ ಹೇಳ್ತು, ದಯಮಾಡಿ ಸಕ್ರೆ ಫ್ಯಾಕ್ಟ್ರಿ ಮಾಲಕರ ರೈತರನ್ನು ನಮ್ಮ ಮಕ್ಕಳಂತ ತಿಳ್ಕೊರಿ. ರೈತರನ್ನ ಭಾಳ ಹಿಚ್ಕಾಕ್ ಹೋಗ್ಬೇಡ್ರಿ, ಭಾಳ ಕಷ್ಟದಾಗ ಅದನ್ನ ರೈತ. ಈಗ ಸದ್ಯದಾಗ ನಮ್ಮ ರಾಜ್ಯದೊಳಗೆ ಈ ಅಮಿತ್ ಕೋರಿ ಅವರು ಒಂದು ಏನು ಬೋರ್ಡ್ ಹಾಕಿದಾರಲ್ಲ, ಒಂದು ಸಹಕಾರಿ ಫ್ಯಾಕ್ಟ್ರಿ, ದೂದ್ ಗಂಗಾ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ, ಹಿಂಗೆ ಒಂದು ತಯಾರಾಗಿ ರೈತರನ್ನ ಉಳಿಸ್ರಿ. ನಿಮ್ಗೆ ಸಾಕಷ್ಟು, ಯಾಕಂದ್ರೆ ಒಂದು ರೌಂದಿಂದ ಹಿಡ್ದ ಬೂದಿ ಮಠ ನಿಮ್ಗೆ ಎಷ್ಟು ಅದ್ರಾಗ ಏನೇನು ಪ್ರಾಡಕ್ಟ್ ಮಾಡ್ಕೋತಾರೆ, ಏನಾಗ್ತೈತಿ, ಇಥಿನಾಲ್ ಆತು, ಕೋಜನ್ ಆತು, ಸ್ಪಿರಿಟ್ ಆತು, ಮೊಲಾಸಿಸ್ ಆತು, ಎಷ್ಟು ಪ್ರಾಡಕ್ಟ್ದಾಗ ನಿಮ್ಗೆ ಏನು ಉಳಿತೈತಿ ದೇವ್ರಿಗೆ ಎಲ್ಲ ಕೊಟ್ಟಿರ್ತಾನೆ ನಿಮ್ಗೆ. ರೈತರನ್ನ ದಯಮಾಡಿ ಈ ರಿಕವರಿದಾತು ತೂಕದಾಗಾತು ಉಳಿಸಿದ್ರೆ ಇನ್ನೂ 4 ದಿನ ಬದುಕ್ತಾನು, ಹುಮ್ಮಸ್ಸಿನಿಂದ ದುಡಿತಾನು. ಅದಕ್ಕೆ ಇದನ್ನು ಎಲ್ಲ ಸಕ್ರೆ ಫ್ಯಾಕ್ಟ್ರಿ ಅವರು ಇದನ್ನು ಮಾಡ್ಬೇಕಂತ ಹೇಳ್ಕೊತಾ, ನಿನ್ನೆ ದಿನ ಪ್ರಾಸಿಕ್ಯೂಷನ್ ಸಿದ್ದರಾಮಯ್ಯನವ್ರಿಗೆ ಅನುಮತಿ ಕೊಟ್ಟೈತಿ. ಆಮ್ಯಾಗ ಅವ್ರ ವಿರೋಧಿಗಳು ಕೇವಿಯಟ್ ಹಾಕ್ತಾರು. ಅಂದ್ರೆ ಇವತ್ತು ಅಂದ್ರೆ ನಾಳೆ ಅಂದ್ರೆ ಇವತ್ತು ವಾಹಿನಿ ಬಂದ ದಿವಸ CLP meeting ಕರೆದಾರು. ಅಲ್ಲಿ ಸಿದ್ದರಾಮಯ್ಯನವರ ನಮ್ಮ ನಾಯಕರಂತಾರು, ಕಾಂಗ್ರೆಸ್ ಹೈಕಮಾಂಡ್ ಬರತೈತಿ. ಒಟ್ಟು ಏನೋ ಇದನ್ನ ಒಂದು ಒಳ್ಳೆ ದಿನಮಾನ ರಾಜ್ಯ ಈ ಒಂದು ಆಡಳಿತಾರೂಢ ಸರ್ಕಾರ ಮ್ಯಾಗ ತಪ್ಪು ಮಾಡಿದಾರು ಬಿಟ್ಟಿದಾರ ನ್ಯಾಯಾಲಯದ ಮ್ಯಾಗ ಇದು ಆಗಬೇಕಾದ್ರೆ ಮುಂದಿನ ನಿರ್ಮಾಣದಾಗ ರಾಜ್ಯದ ಪರಿಸ್ಥಿತಿ ಸರಿ ಉಳಿದಿಲ್ಲ, ಗುಂಪುಗಾರಿಕೆ ಆಗ್ಬೋದು, ಇಳಿಸ್ಬೋದು, ಏನು ಬೇಕಾದಾಗ್ಬೋದು, ಅದು ಅವ್ರವ್ರ ಪಕ್ಷಕ್ಕೆ ಸಂಬಂಧಪಟ್ಟಂಗೆ. ಆದ್ರೆ ನ್ಯಾಯಾಲಯಕ್ಕೆ ಅನುಮತಿ ಕೊಟ್ಟೈತಿ. ಮುಂದಿನ ದಿನಮಾನದಾಗ ಕಾದು ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.